ಹಾಯ್ ಫ್ರೆಂಡ್ಸ್, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕೆಳಗಡೆ ಇರುವ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ ಒಂದು: ಯಾವ ದೇಶದಲ್ಲಿ ಒಂದೂ ಚಿತ್ರಮಂದಿರವಿಲ್ಲ? A Bhutan, B Saudi Arabia, C Iraq, D Kenya. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಸೌದಿ ಅರೇಬಿಯಾ. ಎರಡನೇ ಪ್ರಶ್ನೆ: ಕಥಕ್ಕಳಿ ಯಾವ ರಾಜ್ಯದ ನೃತ್ಯವಾಗಿದೆ? A Tamil Nadu, B Gujarat, C Andhra Pradesh, D Kerala. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಕೇರಳ. ಮೂರನೇ ಪ್ರಶ್ನೆ: ಅಧಿಕ ಸಂಖ್ಯೆಯಲ್ಲಿ ಭೂಕಂಪ ಸಂಭವಿಸುವ ದೇಶ ಯಾವುದು? A America, B Brazil, C Japan, D France. ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ನಾಲ್ಕನೇ ಪ್ರಶ್ನೆ: ಭಾರತದ ದೇಶದಲ್ಲಿ ಅತಿ ಹೆಚ್ಚು ತೆಂಗಿನಕಾಯಿ ಬೆಳೆಯುವ ರಾಜ್ಯ ಯಾವುದು? A Kerala, B Karnataka, C Tamil Nadu, D Maharashtra. ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳ. ಐದನೇ ಪ್ರಶ್ನೆ: ಪ್ರಪಂಚದಲ್ಲಿ ಮೊಟ್ಟ ಮೊದಲ ಮೊಬೈಲ್ ಫೋನ್ ಯಾವ ಕಂಪನಿ ತಯಾರಿಸಿತು? A Samsung, B Nokia, C Motorola, D Apple. ಸರಿಯಾದ ಉತ್ತರ ಆಪ್ಷನ್ ಸಿ ಮೋಟೊರೋಲಾ. ಆರನೇ ಪ್ರಶ್ನೆ: ಟಿ ವಿ ಎಸ್ ಬ್ರ್ಯಾಂಡ್ ಯಾವ ದೇಶದಲ್ಲಿದೆ? A Bharat, C South Korea, C Turkey, D America. ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ಏಳನೇ ಪ್ರಶ್ನೆ: ಮೊಟ್ಟ ಮೊದಲ ಒನ್ ಡೇ ಮ್ಯಾಚನ್ನು ಭಾರತ ಯಾವ ದೇಶದಲ್ಲಿ ಆಡಿದ್ದು? A Pakistan, B Germany, C England, D Sri Lanka.
ಸರಿಯಾದ ಉತ್ತರ ಆಪ್ಷನ್ ಸಿ ಇಂಗ್ಲೆಂಡ್. ಎಂಟನೇ ಪ್ರಶ್ನೆ, ಕೌಸಲ್ಯ ದೇವಿಯ ಮಗ ಯಾರು? ಎ ಭರತನು, ಬಿ ಲಕ್ಷ್ಮಣನು, ಸಿ ಶತ್ರುಘ್ನನು, ಡಿ ಶ್ರೀರಾಮನು. ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀರಾಮನು. ಒಂಬತ್ತನೇ ಪ್ರಶ್ನೆ, ವಿಶ್ವದಲ್ಲಿ ಅತ್ಯಂತ ಭಯಂಕರ ಕಾಯಿಲೆ ಯಾವುದು? A AIDS, B typhoid, C cancer, D rickets. ಸರಿಯಾದ ಉತ್ತರ ಆಪ್ಷನ್ ಸಿ ಏಡ್ಸ್. ಹತ್ತನೇ ಪ್ರಶ್ನೆ, ಕಾಗೆ ಯಾವ ದೇಶದ ರಾಷ್ಟ್ರೀಯ ಪಕ್ಷಿ? A Argentina, B Italy, C Portugal, D Bhutan. ಸರಿಯಾದ ಉತ್ತರ ಆಪ್ಷನ್ ಡಿ ಭೂತಾನ್. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.